ಈ ದಿನ ಏನು ನಮ್ಮ ಕೋಲಾರ ತಾಲೂಕಿನಲ್ಲಿ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆ ನಡೀತು. ಇದರಲ್ಲಿ NDA ಮೈತ್ರಿಕೂಟದಲ್ಲಿ ಸುಮಾರು 10 ಸೀಟುಗಳನ್ನು ಮತ್ತು ನಮ್ಮದೇ ಪಕ್ಷೇತರ ಅಭ್ಯರ್ಥಿ ಒಂದು ಸೀಟ್ ಗೆದ್ದಿರೋದು, 11 ಸೀಟು 17ರಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇದಕ್ಕೆ ಎಲ್ಲ ಸಹಕರಿಸಿದಂಥ ಎಲ್ಲ ನಮ್ಮ ಮತದಾರ ಬಂಧುಗಳಿಗೂ ಮತ್ತು ದುಡಿದಂಥ ಎಲ್ಲ ಕಾರ್ಯಕರ್ತ ಬಂಧುಗಳು ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ವಿಜೇಂದ್ರಣ್ಣವ್ರು ಇರ್ಬೋದು, ಅಶೋಕಣ್ಣ ಇರ್ಬೋದು, ಜಿಲ್ಲಾಧ್ಯಕ್ಷರಾದಂಥ ಓಂಶಕ್ತಿ ಚಲಪತಿರವರು ಇರ್ಬೋದು, ನಮ್ಮ ವರ್ತೂರ್ ಪ್ರಕಾಶ್ ಅವರು, CMR Srinath ಅವರು, MLC ಗೋವಿಂದರಾಜಣ್ಣವರು, ಇವರೆಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡಿದ್ದರಿಂದ ಇವತ್ತು ನಾವು ಈ ಚುನಾವಣೆಯಲ್ಲಿ ಗೆದ್ದಿದ್ದೀರಿ. ಇವ್ರದೇ ಸರ್ಕಾರ ಇದ್ದು ಮಂತ್ರಿಗಳಿದ್ರೇನು, ಕಂದಾಯ ಮಂತ್ರಿಗಳು ಬಂದು ಇಲ್ಲಿ ಪ್ರಚಾರ ಮಾಡಿದ್ರೂ ಇಲ್ಲಿ ಮತದಾರ ಬಂಧುಗಳು 2.25 ವರ್ಷದಿಂದ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಬಹುಸಂಖ್ಯಾತರು ಇಲ್ಲಿ ಯಾವ ರೀತಿ ನೀವು ಭ್ರಷ್ಟಾಚಾರದಲ್ಲಿ ತೊಡಗಿದ್ದೀರಿ, SCP TSP ಹಣವನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ಎಷ್ಟು ಭ್ರಷ್ಟಾಚಾರಗಳು ನಡೀತಾ ಇದೆ, ನಿಮ್ಮಿಂದ ಈ ಡೆವಲಪ್ಮೆಂಟ್ ಸಾಧ್ಯ ಇಲ್ಲ ಅಂತೇಳಿ ಇವತ್ತು ಮತದಾರ ಬಂಧುಗಳ ಆದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಕೋಲಾರ ಜಿಲ್ಲೆಯಲ್ಲಿ ಮನೆ ಒಂದು ಮೂರ್ನಾಲ್ಕು ಬಾಗಿಲಾಗ್ಬಿಟ್ಟೈತೆ ಇಲ್ಲಿ. ಹಂಗಾಗಿರೋದ್ರಿಂದನೇ ವೇಮಗಲ್ ಕ್ಷೇತ್ರದಲ್ಲಿ ಘಟಾನುಘಟಿಗಳು ಮಂತ್ರಿಗಳು ಬಂದರೆ ಕೂಡ ಇವತ್ತು ಪಟ್ಟಣ ಪಂಚಾಯತಿ NDA ಪಾಲಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲ ಕಡೆನೂ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಅವರ ಸೆಕ್ರೆಟ್ರಿ ಮಾತಾಡ್ತಾರೆ, ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಅವರ ಸುಮಾರು ಜನ ಶಾಸಕರು ಮಾತಾಡ್ತಾರೆ, ಸುಮಾರು ಜನ ಮಂತ್ರಿಗಳು ಮಾತಾಡ್ತಾರೆ. ಅದು ಮಾಮೂಲಿ ಆಗ್ಬಿಟ್ಟಿದೆ ಕಾಂಗ್ರೆಸ್ಸಲ್ಲಿ. ಇವತ್ತು ಇವ್ರಿಗೆ ಏನು ಶಾಪ ಅಂದರೆ ಎಲ್ಲ ಕಡೆನೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವ್ರು ಮಾಡಿರ್ತಕ್ಕಂಥ ಏನು ಅವಮಾನಗಳಿದೆ, ಅವ್ರು ರಿಸೈನ್ ಕೊಡೋದಕ್ಕಾಗಲಿ, ಅವ್ರ ಎಲೆಕ್ಷನಲ್ಲಿ ಸೋಲೋದಕ್ಕಾಗಲಿ, ಈಗ SCP TSP ಹಣ ಮತ್ತು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದ ಹಣ, ಇದೆಲ್ಲ ಬಡವ್ರನ್ನ ಡೆವಲಪ್ಮೆಂಟ್ ಮಾಡಬೇಕಾಗಿರ್ತಕ್ಕಂಥ, ದೀನ ದಲಿತರನ್ನ ಡೆವಲಪ್ಮೆಂಟ್ ಮಾಡಬೇಕಾಗಿರ್ತಕ್ಕಂಥ ಹಣವನ್ನೆಲ್ಲ ಇವ್ರು ಬೇರೆ ಬೇರೆ ಅದಕ್ಕೆ ಬಳಸಿರೋದ್ರಿಂದ ಈ ಜನರ ಶಾಪ. ಮತ್ತು ಹೆಣ್ಮಕ್ಳಿಗೂ 2-2 ಸಾವಿರ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು 3 ತಿಂಗಳು 4 ತಿಂಗಳಾದ್ರೂ ಹಣ ಹಾಕದೇ ಇರ್ತಕ್ಕಂಥದ್ದು. ಇವತ್ತು KSRTCಯಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಇವ್ರಿಗೆ ಪೇಮೆಂಟ್ ಕೊಡದೇ ಇರ್ತಕ್ಕಂಥದ್ದು, ಎಲ್ಲ ಇಲಾಖೆಯಲ್ಲೂ ಪೇಮೆಂಟ್ಗಳು ಪೆಂಡಿಂಗ್ ಇಟ್ಕೊಂಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಈ ಜನರ ಶಾಪ, ಈ ಅಧಿಕಾರಿಗಳ ಶಾಪ ಇವತ್ತು ಕೊನೆಗೆ ಸರ್ಕಾರ ಬಿದ್ದೋಗೋ ಮಟ್ಟಕ್ಕೆ ಬರುತ್ತೆ.